ಹರಿ ಓಂ, ನಮಸ್ತೆ. ನಾನು ಸನಾತನಿ ಗಾಂವ್ಕರ್ ಕೇಶವ್. ಮೊನ್ನೆ ಕಾಶ್ಮೀರದಲ್ಲಿ ಒಂದು ಘಟನೆ ನಡೀತು. ಪಾಕಿಸ್ತಾನಿ ಉಗ್ರನಿಂದ ಭಾರತದ ಹಿಂದೂಗಳ ಮೇಲೆ ಗುಂಡಿನ ದಾಳಿ ಮಾಡಲಾಯಿತು. ಅಚಾನಕ್ಕಾಗಿ ಅವರು ಬಂದಿದ್ರು, ಅಚಾನಕ್ಕಾಗಿ ದಾಳಿ ಮಾಡಲಿಲ್ಲ. ಎದುರುಗಡೆ ಬಂದು ನಿನ್ನ ಧರ್ಮ ಯಾವುದು ಅಂತ ಕೇಳಿ ಹಿಂದೂಗಳು ಎಂದು ಗೊತ್ತಾದ ತಕ್ಷಣ ಅವರನ್ನ ಗುಂಡಿಟ್ಟು ಕೊಲ್ಲಲಾಯಿತು. ಅವರ ಜೊತೆಗೆ ಬಂದಿದ್ದಂತಹ ಅವರ ಪತ್ನಿಯಂದಿರಾಗಲಿ ಅಥವಾ ಬೇರೆ ಯಾರೋ ಹೆಣ್ಮಕ್ಳ ಜೊತೆಗೆ ಬಂದಂಥವರನ್ನ ಅವರು ಬಿಟ್ಟರು. ಅವರು ಕರ್ನಾಟಕದ ಒಂದು ಜೋಡಿಯನ್ನ ಕೊಂದಿದ್ದಾರೆ. ಆ ಜೋಡಿ, ಆ ಹೆಣ್ಣು ಹೇಳಿದ್ದನ್ನ ನಾನು ವಿಡಿಯೋದಲ್ಲಿ ನೋಡಿದ್ದೇನೆ. ಅವರು ಹೇಳ್ತಾರೆ, ನನ್ನ ಗಂಡ ನಿಂತಾಗ ಅವರು ಬಂದು ನಿನ್ನ ಧರ್ಮ ಯಾವುದು ಅಂತ ಕೇಳಿ ಹಿಂದೂ ಅಂತ ಗೊತ್ತಾದ ತಕ್ಷಣ ಹೊಡೆದಿದ್ದಾರೆ. ನಾನು ಹೇಳಿದ್ದೇನೆ, ನನ್ನನ್ನು ಬಿಟ್ಟು ಹೋಗಬೇಡಿ, ನನ್ನನ್ನು ಕೊಂದುಬಿಡಿ, ಇಲ್ಲದಿದ್ರೆ ಗಂಡ ಇಲ್ಲದ ಜೀವನ ವ್ಯರ್ಥ ಅಂತ ನಾನು ಹೇಳಿದ್ದೇನೆ. ಆದ್ರೆ ಅವರು ನನ್ನನ್ನು ಬಿಟ್ಟು ಈ ಮಾತನ್ನ ನಾನು ಕೊಂದಿದ್ದೇನೆ ಅಂತ ನರೇಂದ್ರ ಮೋದಿಗೆ ಹೋಗಿ ಹೇಳು ಅಂತ ಹೇಳಿ ಅವರು ಬಿಟ್ಟೋಗಿದ್ದಾರೆ ಅಂತ. ಅವರ ಮಾನಸಿಕ ಸ್ಥಿತಿ ಹೇಗಿದೆ ಅಂದ್ರೆ, ಅವರ ಮತದಲ್ಲಿ ಹೀಗೆ ಹೇಳ್ಕೊಡ್ತಾರೆ ಅನ್ನೋದನ್ನ ಒಂದು ಕಡೆ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ. ಅಂದ್ರೆ ಸಾಯ್ಬೇಕಿದ್ರೆ ಸಾವಿರಾರು ಜನರನ್ನ ನಿನ್ನ ಜೊತೆಗೆ ತೆಗೆದುಕೊಂಡು ಹೋದ್ರೆ ನಿನಗೆ ಸ್ವರ್ಗ ಸಿಗುತ್ತೆ ಅಂತ, ಜನ್ನತ್ತು ಸಿಗುತ್ತೆ ಅಂತ, ಸತ್ತರು ಹೂರ್ ಸಿಗ್ತಾರೆ ಅಂತ, ಅದೇ ಅವ್ರ ನಂಬಿಕೆ. ಹಾಗಾಗಿ ಅವರು ಸಾಯೋಕ್ಕಿಂತ ಮುಂಚೆ ಒಂದಿಷ್ಟು ಮಂದಿಯನ್ನ ತಗೊಂಡೇ ಹೋಗ್ಬೇಕು ಅಂತ ಬಂದಿರ್ತಾರೆ. ಭಾರತಕ್ಕೆ ಬಂದು ಭಾರತದಲ್ಲಿರುವ ಹಿಂದೂಗಳನ್ನ ಅವರು ನಿನ್ನೆ ಮೊನ್ನೆ ಕೊಂದಿದ್ದಾರೆ. ನಾನು ಈ ಘಟನೆಯನ್ನ ತೀವ್ರವಾಗಿ ಖಂಡಿಸ್ತೇನೆ. ಪಾಕಿಸ್ತಾನ ಅನ್ನೋದು ರೆಡಿ ಆಗದೇ ಇದ್ದಿದ್ರೆ, ಆಗಿನ ಕಾಲದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಅನ್ನೋದನ್ನ ಗಾಂಧೀಜಿಯವರು ಜಿನ್ನಾಗಿ ಬಿಟ್ಟು ಕೊಡದೇ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವತ್ತು ಆ ಗಾಂಧೀಜಿ ಮಾಡಿದ ಒಂದು ತಪ್ಪಿನಿಂದಾಗಿ ಪಾಕಿಸ್ತಾನವನ್ನ ಕೊಟ್ಟು ನಂತರ ಐವತ್ತು ಕೋಟಿಯನ್ನ ಪಾಕಿಸ್ತಾನಕ್ಕೆ ಕೊಡಬೇಕು ಅಂತ ಹೋರಾಟ ಮಾಡಿ ಎಲ್ಲವನ್ನ ಪಾಕಿಸ್ತಾನದ ಪರ ಮಾಡಿ ನಂತರ ಭಾರತದ ರಾಷ್ಟ್ರಪಿತ ಅನಿಸಿಕೊಂಡವರು. ಅವರಿಂದಾಗಿ ಇವತ್ತು ಭಾರತದಲ್ಲಿ ಇಷ್ಟೆಲ್ಲ ಗಲಾಟೆಗಳು ನಡೀತಿದ್ದಾವೆ, ಎಲ್ಲೆಲ್ಲೋ ಹತ್ಯೆಗಳು ನಡೀತಿದ್ದಾವೆ. ಈಗ ಪಾಕಿಸ್ತಾನದವರು ಕೂಡ ಭಾರತಕ್ಕೆ ಬಂದು ಗುಂಡಿಟ್ಟುಕೊಳ್ತಾ ಇದ್ದಾರೆ, ನಿನ್ನ ಧರ್ಮ ಯಾವುದು ಅಂತ ಕೇಳಿ. ಜಾತ್ಯತೀತ ರಾಷ್ಟ್ರ ಅಂತ ನಾವೇನು ಕರ್ಕೊಂಡು ಭಾರತವನ್ನ ಎಷ್ಟು ದಿವಸ ಪ್ರೀತಿಸ್ತಿದ್ವಿ, ಆ ರಾಷ್ಟ್ರದಲ್ಲಿ ಈಗ ಜಾತ್ಯತೀತತೆ ಉಳಿದಿಲ್ಲ. ಒಂದು ಹಿಂದೂ ರಾಷ್ಟ್ರ ಆಗಬೇಕು, ಇಲ್ಲದೆ ಹೋದಲ್ಲಿ ಜಾತ್ಯತೀತವಾಗಿ ಇರಬೇಕು ಅಂತ ಹೇಳೋದಾದ್ರೆ ಭಾರತದ ಸಂವಿಧಾನದಲ್ಲಿ ಬದಲಾವಣೆಯನ್ನ ಮಾಡಿ ಒಂದಿಷ್ಟು ಕಾನೂನುಗಳನ್ನ ಜಾರಿಗೆ ತರಬೇಕು. ಏಕರೂಪ ನಾಗರಿಕ ಸಂಹಿತೆ ಅಥವಾ ಇನ್ಯಾವುದೋ ಕಾನೂನು ಬೇಕೋ ಅದನ್ನ ಸೇರ್ಪಡೆ ಮಾಡಿ ದೇಶದ ರಕ್ಷಣೆಗಾಗಿ ಕಾನೂನುಗಳನ್ನು ತರಬೇಕು. ಪಾಕಿಸ್ತಾನದವರು ಒಂದು ಹೆಜ್ಜೆ ಭಾರತದಲ್ಲಿಟ್ಟರು ಕೂಡ ಪಾಕಿಸ್ತಾನದ ಒಂದು ಹೆಜ್ಜೆ ಜಾಗ ನಾಪತ್ತೆಯಾಗಿರ್ಬೇಕು, ಹಾಗೆ ಕಾನೂನುಗಳಿರ್ಬೇಕು. ಪಾಕಿಸ್ತಾನ ಅಥವಾ ಅಕ್ಕಪಕ್ಕದ ಯಾವುದೇ ರಾಷ್ಟ್ರಗಳು ನಮ್ಮನ್ನ ಕಣ್ಣೆತ್ತಿ ನೋಡುವಂತಿರಬಾರ್ದು. ಒಳ್ಳೆ ರೀತಿಯಿಂದ ಬಂದ್ರೆ ನಾವು ಪ್ರೇಮಿಗಳು, ಗೆಳೆಯರು. ಹಾಗೆ ಶತ್ರುಗಳಾಗಿ ಬಂದ್ರೆ ಒಂದು ದಿನದಲ್ಲಿ ಪಾಕಿಸ್ತಾನ ಅನ್ನೋದು ನಾಪತ್ತೆಯಾಗುತ್ತೆ ಅಂತ ತೋರಿಸಿಕೊಡುವಂತಿರ್ಬೇಕು ನಮ್ಮ ಭಾರತ. ಈಗ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಇದು ಸುಂದರವಾಗಿ ಸಾಗ್ತಾ ಇದೆ. ಆದರೆ ಅಚಾನಕ್ಕಾಗಿ ಉಗ್ರಗಾಮಿಗಳು ಬಂದು ಮಧ್ಯದಲ್ಲಿ ನಮ್ಮ ಭಾರತೀಯರನ್ನ ಕೊಂದು ಅಟ್ಟಹಾಸ ಮೆರೀತಿದ್ದಾರೆ. ನನಗೆ ಏನ್ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ.
ಪಾಕಿಸ್ತಾನದ ಉಗ್ರರನ್ನ ಹೇಗೆ ಕೊಲ್ಲಬೇಕು ಅನ್ನೋದು ತಲೆಯಲ್ಲಿ ಬರ್ತಾ ಇಲ್ಲ. ಯಾಕೆಂದ್ರೆ ಗುಂಡಿಟ್ಟು ಕೊಂದ್ರೆ ಒಂದೇ ಗುಂಡಿಗೆ ಆತನ ಪ್ರಾಣ ಪಕ್ಷಿ ಹಾರೋಗಿರುತ್ತೆ. ಆತ ಹೇಗೆ ಸತ್ತ ಅಂತ ಆತನಿಗೂ ಗೊತ್ತಾಗ್ಲಿಕ್ಕಿಲ್ಲ. ಭಾರತೀಯ ಸೈನಿಕರ ಒಂದು ಕೌಶಲ್ಯವೇ ಅದು. ಒಂದೇ ಗುಂಡಿಗೆ ಉಗ್ರರನ್ನು ಹೊಡೆದುರುಳಿಸುವ ಶಕ್ತಿ ಸಾಮರ್ಥ್ಯ ಭಾರತೀಯ ಸೈನ್ಯ ಹೊಂದಿದೆ. ಆದರೆ ಅವರನ್ನ ಒಂದೇ ಗುಂಡಿಗೆ ಕೊಂದ್ರೆ ಅದರ ಈ ಮಜಾವೇ ಇರಲ್ಲ. ಅವರು ತನ್ನ ಮನಸ್ಸಿನ ಶಾಂತಿಗಾಗಿ ಅಥವಾ ಮನಸ್ಸಿನಲ್ಲಿರುವ ಉಮೇದಿಯನ್ನು ತೆಗೆದುಕೊಳ್ಳೋದಕ್ಕೆ ನೀನು ಹಿಂದೂವ ಮುಸ್ಲಿಮ ಅಂತ ಕೇಳ್ಕೊಂಡು ಗುಂಡಿಡ್ತಾರೆ ಅನ್ನೋದಾದ್ರೆ, ನಾವು ನೀನು ಪಾಕಿಸ್ತಾನದವನ ಅಂತ ಆತನನ್ನ ಕೇಳಿ ಪಾಕಿಸ್ತಾನದವನ ಅಥವಾ ಪಾಕಿಸ್ತಾನ ಪ್ರೇಮಿ ಅಂತ ಗೊತ್ತಾದ್ರೆ ಅರ್ಧಂಬರ್ಧ ಮಾಡಿ ಆತನನ್ನ ಜೈಲಲ್ಲಿ ಇಡಬೇಕು, ಕೈ ಕಾಲು ಕತ್ತರಿಸಿ ಜೈಲಿಗೆ ಇಟ್ಟು ಬಿಡಬೇಕು, ಆತ ಕೊಳೆತು ಸಾಯಬೇಕು. ಹಾಗೆ ಮಾಡಿದ್ರೆ ಮಾತ್ರ ಎಲ್ಲಾದ್ರೂ ಬುದ್ಧಿ ಬಂದ್ರೆ ಬರಬೇಕು. ಆದ್ರೆ ನಮ್ಮಲ್ಲಿರೋ ಹಿಂದೂಗಳಿಗೆ ಮಾತ್ರ ಜೀವಮಾನದಲ್ಲಿ ಬುದ್ಧಿ ಬರಲ್ಲ. ಎಷ್ಟೆಲ್ಲ ಆದ್ರೂ ಕೂಡ ಮತ್ತೆ ಇಸ್ಲಾಂ ಧರ್ಮದವರನ್ನ ಎಲ್ಲ ನಮ್ಮವರೇ ಬಿಡಿ ಅಂತ ಪ್ರೀತಿಸೋರು ಬಹಳ ಮಂದಿ ಇದೆ. ಈ ಘಟನೆಯ ವಿರುದ್ಧ ಮಾತನಾಡಲು ಬಹಳಷ್ಟು ಮಂದಿ ತಯಾರಿಲ್ಲ. ನಮ್ಮಂತ ಹಿಂದೂ ಕಾರ್ಯಕರ್ತರು ಮಾತಾಡ್ತಾರೆ ಅಥವಾ ದೇಶಪ್ರೇಮಿಗಳು ಮಾತಾಡ್ತಾರೆ, ಬಿಟ್ರೆ ಬೇರೆ ಯಾರು ಇಂಥ ಘಟನೆಗಳ ಬಗ್ಗೆ ಮಾತನಾಡಲ್ಲ. ಪಕ್ಕದ ಮನೆಗೆ ಬೆಂಕಿ ಬಿದ್ದಾಗ ತಾನು ಚಳಿ ಕಾಯಿಸ್ಕೊಂಡಿದ್ದಂತೆ ತನ್ನ ಮನೆಗೆ ಬಿದ್ದಾಗಲೇ ಗೊತ್ತಾಗಿದ್ದು ಇದು ಪೂರ್ತಿ ಮನೆಯನ್ನು ಸುಡುತ್ತೆ ಅಂತ. ಹಾಗೆ ನಮ್ಮ ಜನರಿಗೆ ಯಾವಾಗ ತನ್ನ ಮನೆಗೆ ಬಂದು ತನ್ನವರನ್ನ ಯಾವತ್ತೂ ಗುಂಡಿಟ್ಟುಕೊಳ್ಳೋದಿಲ್ವೋ ಅಲ್ಲಿವರೆಗೆ ಬುದ್ಧಿ ಬರಲ್ಲ. ಭಾರತ ಒಂದು ಒಳ್ಳೆ ಪ್ರಧಾನಿಯ ನೇತೃತ್ವದಲ್ಲಿ ಸಾಗ್ತಾ ಇದೆ. ನಮ್ಮವರು ಸರಿಯಾಗಿ ಸಹಕಾರ ನೀಡಿದ್ರೆ ಮುಂದೊಂದು ದಿನ ಪಕ್ಕದ ರಾಷ್ಟ್ರ ಪಾಕಿಸ್ತಾನ ಕೂಡ ತಲೆ ತಗ್ಗಿಸಿ ನಮ್ಮ ಮುಂದೆ ನಿಲ್ಲುವ ಪರಿಸ್ಥಿತಿ ಬರುತ್ತೆ. ಇವತ್ತು ತಲೆ ತಗ್ಗಿಸಿ ನಿಲ್ತಾ ಇದೆ, ಆದ್ರೆ ಭಾರತದಲ್ಲಿ ಒಬ್ಬನೇ ಒಬ್ಬ ಪಾಕಿಸ್ತಾನಿ ನುಸುಳಿಕೊಂಡು ಬರಲು, ಅಕ್ರಮವಾಗಿ ಬರಲು ಸಾಧ್ಯ ಇಲ್ಲದಂತೆ ಮಾಡಬಹುದು. ಆದ್ರೆ ನಮ್ಮವರು ಪ್ರತಿಯೊಂದು ವಿಷಯದಲ್ಲೂ ನರೇಂದ್ರ ಮೋದಿಯನ್ನು ವಿರೋಧಿಸುವವರೇ ಹೆಚ್ಚಾಗಿದ್ದಾರೆ. ಅವರು ಮಾಡಿರುವ ಒಳ್ಳೆಯ ಕೆಲಸಗಳನ್ನ ಯಾರು ನೆನಪಿಸಿಕೊಳ್ಳೋದಿಲ್ಲ. ಸಾವಿರ ಒಳ್ಳೆ ಕೆಲಸಗಳನ್ನು ಮಾಡಿ ಒಂದು ಕೆಟ್ಟ ಕೆಲಸ ಮಾಡಿದ್ರೆ ಅದನ್ನೇ ತೋರಿಸ್ತಾರೆ ಅಂತಾರಲ್ಲ, ಹಾಗೆ ನರೇಂದ್ರ ಮೋದಿ ಅವರು ಕೆಟ್ಟ ಕೆಲಸ ಮಾಡದಿದ್ದರೂ ಕೂಡ ಅವರ ಹೆಸರಿನಲ್ಲಿ ಬೊಬ್ಬೆ ಹೊಡೆಯುವವರು ಸಾವಿರ ಮಂದಿ ಇದ್ದಾರೆ. ಹಾಗಾಗಿ ಭಾರತೀಯ ಸೈನ್ಯ ಈ ಪಾಕಿಸ್ತಾನಿ ಉಗ್ರರನ್ನ ಜೀವಂತವಾಗಿ ಸೆರೆ ಹಿಡಿದು ಅರ್ಧಂಬರ್ಧ ಮಾಡಿ ಜೈಲಲ್ಲಿ ಹಾಕಿಟ್ಟು ಕೊಳೆಯುವಂತೆ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ, ಪಾಕಿಸ್ತಾನ್ ಮುರ್ದಾಬಾದ್.